ಹೌದಪ್ಪ, 1 ಲಕ್ಷ ಜನ ಹತ್ತತ್ರ 1,15,000 ಸಂಘಗಳು ಅವರು ನಿಲ್ಲಿಸಿದ್ರು. ಮುಂದೇನು ಪರ್ಯಾಯ ಏನು? ಇಲ್ಲಿ ನಾನು ಕೆಲವೊಂದಿಷ್ಟು ಸಲಹೆಗಳನ್ನ, ಇದರಲ್ಲಿ ನಾನು ಒಬ್ಬನೇ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಬಟ್ ನನ್ನ ಹಿಂದೆ ಇರುವಂತಹ ಒಂದು ಟೀಮ್ ಏನಿದೆ, ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿರುವಂತಹ ಟೀಮ್ ಏನಿದೆ, ಸಾಮಾಜಿಕ ಕ್ಷೇತ್ರದಲ್ಲಿ ದುಡಿತಕ್ಕಂತಹ ಕೆಲವೊಂದಿಷ್ಟು ಕಾರ್ಯಕರ್ತರು ಅವರು ಕೊಟ್ಟಂತಹ ಸಲಹೆಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲೇದು ನಾನು ನಿಮ್ಗೆ ಹೇಳೋದು, ವಿನಾಕಾರಣ ನೀವು ಸಾಲನೇ ತಗೋಬೇಡಿ. ಒಂದನೇದು, ವಿನಾಕಾರಣ ಸಾಲ ತಗೋಬೇಡಿ. ಇದು ಬೋಧನೆ ಆಗ್ಬೋದು ನಿಮಗೆ. ಎರಡನೇದು ಏನಂತ ಹೇಳಿದ್ರೆ, ನೀವು ಮಾಡಬೇಕಾಗಿರೋದು, ಇದೇನು ನಿಮ್ಮ ಅಕೌಂಟ್ ಇದೆಯಲ್ಲ, ಫ್ರೀಸ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರಲಿ. ನೀವು ಯಾರು ಕೂಡ ಈ ಅಕೌಂಟಿಂದ ಆಪರೇಟ್ ಮಾಡೋಕ್ಕಾಗೋದಿಲ್ಲ, ನೀವು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಎಲ್ಲರೂ ಕೂಡ ಒಂದು ಗ್ರಾಮದಲ್ಲಿರುವಂತಹ ಒಂದು 5 ಜನ 10 ಜನ ಹೋಗಿ, ಆ ಸಂಘದ ಸದಸ್ಯರು ಹೋಗಿ, ಅಥವಾ ಒಬ್ಬರೇ ಇದ್ರೂ ಪರವಾಗಿಲ್ಲ, 5 ಜನ ಬರಬೇಕಂತೇನಿಲ್ಲ, ಒಬ್ಬರೇ ಹೋದ್ರೂ ಕೂಡ ಬ್ಯಾಂಕಿನವರಿಗೆ ಒಂದು ನೀವು ಲೆಟರ್ ಕೊಡಿ, ನೋಡಿ ನಮ್ಮ ಅನುಮತಿ ಇಲ್ಲದನೆ ಇವರು ವ್ಯವಹಾರ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಸ್ವಸಹಾಯ ಗುಂಪಿಗೆ ಏನಾದರೂ ಒಂದು ಅಕೌಂಟ್ ಅಂತ ಮಾಡಿದ್ರೆ ಆ ಸ್ವಸಹಾಯ ಗುಂಪಿನವರು ಸದಸ್ಯರು ವ್ಯವಹಾರ ಮಾಡಬೇಕು ಅಂತ ಮಾಡಿರ್ತಾರೆ. ಅದನ್ನ ಯಾವುದೇ ದಲ್ಲಾಳಿ ಮಾಡಬೇಕು ಅಂತ ಅಲ್ಲ, ಇಲ್ಲಿ ಆಗ್ತಾ ಇರೋದು ಅದೇ. ಈಗ ನಾನು ಒಂದು ಅಕೌಂಟ್ ಓಪನ್ ಮಾಡಿದ್ರೆ ಅದನ್ನು ನಾನು ಆಪರೇಟ್ ಮಾಡಬೇಕು, ಅದರ ಮೇಲೆ, ಆ ಅಕೌಂಟ್ ಮೇಲೆ, ಆ ಖಾತೆಯ ಮೇಲೆ ಹಕ್ಕು ನನಗಿರ್ತದೆ. ಸ್ವಸಹಾಯ ಗುಂಪಿನ ಖಾತೆ ಇದೆ ಅಂದ ಬಳಿಕ ಆ ಸ್ವಸಹಾಯ ಸಂಘದ ಸದಸ್ಯರ ಹಕ್ಕು ಇರ್ತದೆ. ಇಲ್ಲಿಯ ಹಕ್ಕನ್ನೇ ಕಳ್ಸ್ಕೊಂಡ್ಬಿಟ್ಟಿದ್ದಾರೆ. ಹಿಂಗಾಗಿ ಬ್ಯಾಂಕಿನವರಿಗೆ ಬಹಳ ಸ್ಪಷ್ಟವಾಗಿ ನೀವು ಹೇಳಿ, ನೋಡಿ ಅದು ನಮ್ಮ ಅಕೌಂಟು, ಅದರಲ್ಲಿ ನಮ್ಮ ಥಂಬ್ ಇಂಪ್ರೆಷನ್ ಇರೋದು, ನಮ್ಮ ಆಧಾರ ಇರೋದು. ಹಿಂಗಾಗಿ ನಮ್ಮ ಅನುಮತಿ ಇಲ್ಲದೆ ಅಥವಾ ನಮಗೆ ಮೋಸ ಮಾಡಿ, ನಮಗೆ ನಂಬಿಕೆ ದ್ರೋಹ ಮಾಡಿ, ಇವರು ನಮ್ಮಿಂದ ನಮಗೆ ಗೊತ್ತಾಗದೆ ಯಾವುದಾವುದೋ ಪತ್ರಕ್ಕೆ ಸಹಿ ತಗೊಂಡು ನಾವು ಅದರಲ್ಲಿ ಆಪರೇಟ್ <coughs> ಮಾಡಿದ್ದಾರೆ. ಹೀಗಾಗಿ ನಮ್ಮ ಖಾತೆಯನ್ನ ನಮಗೆ ಕೊಟ್ಟು ಬಿಡಿ ಅಂತ ಒಂದು ಲೆಟರ್ ಕೊಡಿ. ಆವಾಗ ನೀವು ಸ್ವತಂತ್ರರಾಗ್ತೀರಿ. ಇದು ಒಂದೇದ್ದು. ಅವಾಗ ಏನಾಗುತ್ತೆ, ಯಾವಾಗ ನೀವೇ ಆಪರೇಟ್ ಮಾಡ್ತೀರಿ ಅವಾಗ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವಾಗ ಫಸ್ಟ್ ಅದರ ರಿಸಲ್ಟ್ ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಭಾಂಗಡಿ ನಡೀತಾ ಇದೆ, ಎಲ್ಲೆಲ್ಲಿ ಇವರು ಮೋಸ ಮಾಡಿದ್ದಾರೆ ಅದು ನಿಮ್ಗೆ ಗೊತ್ತಾಗುತ್ತೆ. ಎರಡನೇ ಸ್ಟೆಪ್, ಸ್ವತಃ ನೀವೇ ಆ ಗ್ರಾಮದಲ್ಲಿ ಇರೋರೇ, ಆ ಸ್ವಸಹಾಯ ಸಂಘಗಳಿದೆ, ಅದನ್ನೇ ನೀವು ಚೇಂಜ್ ಮಾಡಬೇಕಾಗಿಲ್ಲ. ಅದೇನು ಇವರು ಓನರ್ ಅಲ್ಲ, ಈ ದಣಿಗಳು ಧರ್ಮಸ್ಥಳ SKDRDPದವರು ಅದು ಓನರೇ ಅಲ್ಲ. SHG model ಅಲ್ಲಿ ಅದು ಇಲ್ಲವೇ ಇಲ್ಲ. ಒಂದು ಸಂಘ ಇದೆ ಅಂದ್ರೆ ಸಂಘದ ಪ್ರಭುಗಳು ಸಂಘದ ಸದಸ್ಯರುಗಳೇ.
ಇನ್ನೊಬ್ಬ ಮೀಡಿಯೇಟರ್ ಕಂಪನಿ ಅಲ್ಲ. ಆವಾಗ ನೀವು ಅದು ಯಾವ ಬ್ಯಾಂಕ್ ಇದೆಯಲ್ಲ, ಈಗ Bank of Baroda, SBI, Grameena bank, Karnataka bank, ಏನೇನೋ ಅವರು ಲಿಸ್ಟ್ ಕೊಡ್ತಾ ಇದ್ದಾರೆ, ಆ ಬ್ಯಾಂಕಿನವರಿಗೆ ಅಲ್ಲಿ ಹೋಗಿ ನೋಡಿ, ನಮಗೆ ನೇರವಾಗಿ ನಾವೇ ನಿಮಗೆ ಕಟ್ತೀವಿ, ಕಟ್ಟಲ್ಲ ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ, ಆದರೆ ನೇರವಾಗಿ ನಾವು ನಿಮ್ಮ ಜೊತೆಗೆ ವ್ಯವಹಾರ ಮಾಡ್ತೀವಿ ಅಂತ ಹೇಳಿ ಅವ್ರ ಕಡೆಯಿಂದ ಒಂದು ಲೆಟರ್ ತಗೊಳ್ಳಿ. ನೀವು ಅವ್ರಿಗೆ ಬರೆದು ಕೊಟ್ಟು ಒಂದು ಪರ್ಮಿಷನ್ ತಗೊಳ್ಳಿ. ಮುಂದೆ ಏನಾಗುತ್ತೆ ನೋಡೋಣಂತೆ. ಅದಾಗದೆ ಹೋದ್ರೆ ನೀವು ಏನು ಮಾಡಬಹುದು, ಅದೇ ಬ್ಯಾಂಕಿನ BC agent ನೀವು ಆಗಬಹುದು, ಆ ಗ್ರಾಮದ ಯುವಕರೇ ಆಗಬಹುದು. ಬೇರೆ ಬೇರೆ ಇದಾವಲ್ಲ ಈಗ, ಸಂಜೀವಿನಿ, ಸ್ತ್ರೀ ಶಕ್ತಿ ಸಂಘ, ನವೋದಯ, ಬೇರೆ ಬೇರೆ ಅನೇಕ ಸಂಘಗಳು. ಅದರದ್ದು ರೇಟ್ ಆಫ್ ಪರ್ಸೆಂಟ್ ಎಷ್ಟು? ಬರೀ 9%, 8%, 10%ಕ್ಕಿಂತ ಒಳಗಡೆನೆ ಇದೆ. ಇವರು ಯಾಕೆ ನೀವು 5% ಕೊಡ್ತಾ ಇದ್ರೆ ಎಕ್ಸ್ಟ್ರಾ? ಇವ್ರದ್ದು ಕೆಲಸ ಏನೂ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವರು ಮಾಡಿದಂತ ಕಿಸಾಮತಿ ಏನೂ ಇಲ್ಲ. ಏನು ಅಂದ್ರೆ ಏನೂ ಇಲ್ಲ, ಬರೀ ಪರ್ಸೆಂಟೇಜ್ ತಿಂತ ಇದ್ದಾರೆ. ನೀವು ನಿಮ್ಮಿಂದ ವಾರ ವಾರದ ಬಡ್ಡಿಯ ಪರ್ಸೆಂಟೇಜ್ ತಿಂತಾ ಇದ್ದಾರೆ. ಇದು ನಿಮಗೆ ಅರ್ಥ ಇರಲಿ. ಇದರ ಬಗ್ಗೆ ಒಂದಿಷ್ಟು ವ್ಯಾಲಿಡ್ ಪ್ರಶ್ನೋತ್ತರ ಇದರಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಹೀಗಾಗಿ ಮೊದಲನೇ ಕೆಲಸ ನೀವು ಏನ್ ಮಾಡಬೇಕಾಗಿರೋದು, ಬ್ಯಾಂಕಿನವ್ರಿಗೆ ಹೇಳ್ಬೇಕು ನೀವು, ನೋಡಿ ನಾವು ಓನರ್ ಅದರದ್ದು, ಇವರಲ್ಲ, ಇವರು ಮೀಡಿಯೇಟರ್, ಇವರು ಮಧ್ಯವರ್ತಿಗಳು, ಇವರು ದಲಾಲರು, ನಿಮ್ಮ ಬ್ಯಾಂಕಿನ ದಲಾಲರವರು. ಖಾತೆ ನಡೆಸೋದಕ್ಕೆ ನಮಗ್ ಕೊಡಿ ಅಂತ ಹೇಳಿ ಪತ್ರವನ್ನ ಒಂದು ನೀವು ಬರಿಬೇಕಾಗತ್ತೆ. ಆ ಕೆಲಸ ಇವತ್ತು ಅನೇಕ ಬೇರೆ ಬೇರೆ ನಮ್ಮ ಮೈಸೂರು, ಹುಣಸೂರು, ಹಾಸನ, ಬುಕ್ಕಾಪಟ್ಟಣ, ಚನ್ನರಾಯಪಟ್ಟಣ, ಗದಗ ಎಲ್ಲಾ ಕಡೆನೂ ಕೂಡ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಬ್ಯಾಂಕ್ನವ್ರು ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ನಾನು ಪದೇ ಪದೇ ಹೇಳ್ತಾ ಇರೋದು, ಬ್ಯಾಂಕಿನವ್ರದ್ದು ಕೂಡ ಬಹಳಷ್ಟು ಇಲ್ಲಿ ಏನು ತಪ್ಪಿದೆ, ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಹೀಗಾಗಿ ಮೊದಲು ಒಂದು ಲೆಟರ್ ಕನ್ವರ್ಸೇಷನ್, ಲೆಟರ್ ಟ್ರಾನ್ಸಾಕ್ಷನ್ ಆಗಬೇಕು. ಅದಾದ ನಂತರ ಸ್ವತಃ ನೀವೇ ಏನು BC agent ಆಗಿ ನೀವು ಸ್ವತಃ ಅವುಗಳನ್ನು ನಡೆಸುವಂತ ಅವಕಾಶ ಇರ್ತದೆ. ಈಗ ಕೆನರಾ ಬ್ಯಾಂಕ್ ಪ್ರತಿಯೊಂದು ಬ್ಯಾಂಕಿಗೂ ಕೂಡ ಟಾರ್ಗೆಟ್ ಕೊಟ್ಟಿದ್ದಾರೆ. ಇವ್ರು ಕೇಳ್ತಾರಲ್ಲ, ಬೇರೆ ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ? ನಿಮಗೆ ಕೊಡ್ತಾರೆ, ಅದೇ ಬ್ಯಾಂಕ್ನವರೇ ಕೊಡ್ತಾರೆ, ಅದೇ ಸ್ವಸಹಾಯ ಸಂಘಗಳಿಗೆ ಕೊಡ್ತಾರೆ, ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಅದು ನಡೀತಾ ಇದೆ. ಸಂಜೀವಿನಿ ಯೋಜನೆ, ಸ್ತ್ರೀ ಶಕ್ತಿ, ಬೇರೆ ಬೇರೆ ನವೋದಯ ಸಂಘಗಳಲ್ಲಿ ಆಲ್ರೆಡಿ ಇದೆ. ಬರೀ 8ರಿಂದ 9%. NRLM ಅದು ಅನ್ವಯ ಆಯ್ತು ಅಂತ ಹೇಳಿದ್ರೆ 3.5% ಕಟ್ಟಾಗಿ ಹೋಗ್ಬಿಡ್ತದೆ. ಬರೀ ಆ 4-5ರಿಂದ 9% ಒಳಗಡೆ ನಿಮಗೆ ಸಿಗ್ತದೆ. ಈ ಪ್ರಯತ್ನ ಈಗ ಸ್ಟಾರ್ಟ್ ಆಗಲಿ. ಯಾರ್ಯಾರು ನಿಲ್ಸಿದ್ದಾರೆ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ.